ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಸಿಟಿ ಮತ್ತು ಡೇಟನ್ನು ಯಾವ ರೀತಿ ನೋಡ್ಕೊಳ್ಳೋದಂತೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದ್ರೆ ನೀವು ಯಾವುದೇ ರೀತಿಯ ಸೈಬರ್ ಸೆಂಟ್ರಿಗೆ ಹೋಗುವ ಅವಶ್ಯಕತೆ ಇಲ್ಲ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿರಿ. ಅದೇ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇರೋ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿಕೆಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ರೀ. ಇವು ಅತಿ ಹೆಚ್ಚು ಬಾರಿ ಎಕ್ಸಾಮಲ್ಲಿ ಬಂದ ಪ್ರಶ್ನೆಗಳಾಗಿರ್ತವೆ. ನಿಮಗೆ ಲಾಸ್ಟ್ ಮೂಮೆಂಟಲ್ಲಿ ಓದಕ್ಕೆ ಭಾಳ ಯೂಸ್ ಆಕವ್ರಿ. 15ರಿಂದ 20 ದಿವಸ ಏನಾದರೂ ನಿಮ್ದು ದೂರ ಇತ್ತಂದ್ರೆ ಎಕ್ಸಾಮ್, ಅವಾಗ ಡೀಟೇಲ್ಸ್ ನೋಟ್ಸ್ ಓದ್ಕೊಂಡು ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ಸ್ ಓದಿದ್ರೆ ಆರಾಮಾಗಿ ನೀವು ಇಲ್ಲಿ ಸ್ಕೋರನ್ನು ಮಾಡ್ಬೋದು ರೀ. ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಅಲ್ಲಿ ಕೂಡ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಅತಿ ಹೆಚ್ಚು ಎಕ್ಸಾಮಲ್ಲಿ ಬಂದಿದ್ರಿ. ನಾ ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ 70 to 80% syllabus cover ಆಗಿರೋ ಕೈ ಬರದ ನೋಟ್ಸು ಮತ್ತು ಅದೇ ರೀತಿ ನಿಮಗೆ old question paper refer ಮಾಡೋದ್ರಿಂದ ಆರಾಮಾಗಿ ಅಲ್ಲಿ ಒಂದು 20ರಿಂದ 30% ನಿಮಗೆ ಕ್ವಶನ್ ರಿಪೀಟ್ ಆಗಿರ್ತಾವೆ ರೀ. ಅದ್ರ ಜೊತೆಗೆ ನಿಮಗೆ ಎಕ್ಸಾಮ್ ಪ್ಯಾಟರ್ನ್ ಹೆಂಗೈತೆ ಅಂತ ತಿಳಿತದೆ ರೀ. ಮತ್ತು ಅದೇ ರೀತಿ ನಿಮಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿಸಿ 300 ರೂಪಾಯಿ ಇತ್ತು. ಆದರೆ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 200 ರೂಪಾಯಿದಲ್ಲಿ ನಿಮಗೆ ಇವೆಲ್ಲ ನೋಟ್ಸನ್ನು PDF ಮುಖಾಂತರ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಯಾರೂ ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡ್ರಿ, ಮೆಸೇಜ್ ಮಾಡಿ ಸಂಪೂರ್ಣ ಮಾಹಿತಿನ ನೀಡಲಾಗೋದು. ಸ್ನೇಹಿತರೆ, ಯಾವ ರೀತಿ ಮೊದಲಿಗೆ ನಿಮ್ಮದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋದಪ್ಪ ಅಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆಲ್ರೆಡಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋ ಲಿಂಕನ್ನು ಅಪ್ಲೋಡ್ ಮಾಡ್ಲಾರ ಆಗಿರ್ತದೆ ರೀ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಆದಷ್ಟು ಈ ಜಾಯ್ನ್ ಆಗಿ ನೀವು ಕೂಡ ಈ ರೀತಿ ನಾ ಹೇಳೋ ಪ್ರೊಸೆಸನ್ನು ಫಾಲೋ ಮಾಡಿದ್ರಂದ್ರೆ ಆರಾಮಾಗಿ ಹಾಲ್ ಟಿಕೆಟನ್ನು ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೋದಾಗಿರ್ತದೆ ರೀ. ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಂದ್ರೆ ಡೈರೆಕ್ಟ್ ನಿಮ್ಗೆ ಓಪನ್ ಆಗುತ್ತೆ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆದವ್ರಿಗೆ ಈ ಲಿಂಕ್ ಸಿಗ್ತದೆ ರೀ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಐತಿ. ನಮಗೆ ವಾಟ್ಸಪ್ ಗ್ರೂಪ್ ಕೂಡ ಲಿಂಕ್ ಐತ್ರಿ, ಅದಕ್ಕೆ ಜಾಯ್ನ್ ಆಗ್ರಿ. ಈ ರೀತಿ ಬರುತ್ತಾ. ಇಲ್ಲಿ ಮೇಲೆ ಸ್ನೇಹಿತರೆ, ಇಲ್ಲಿ ನಿಮ್ಮದು ಅಪ್ಲಿಕೇಶನ್ ನಂಬರ್ ಅಥವಾ ರಿಜಿಸ್ಟರ್ ನಂಬರನ್ನು ಹಾಕ್ರಿ. ಇಲ್ಲಿ ಕೆಳಗಡೆ ಡೇಟ್ ಆಫ್ ಬರ್ತನ್ನು ಹಾಕ್ರಿ. ಡೇಟ್ ಆಫ್ ಬರ್ತ್ ಕಂಪಲ್ಸರಿ, ಅದೇ ನಿಮ್ಮದು ಪಾಸ್ವರ್ಡ್ ಇರುತ್ತೆ ರೀ. ನಿಮ್ದು ಏನಾದರೂ ಇಲ್ಲಿ ನೋಡ್ರಿ, 2/5/2002 ಏನಾದರೂ ಇತ್ತಪ್ಪ ಅಂದ್ರೆ 0205, ಅದೇ ರೀತಿ ನಿಮ್ಮದು 2002 2004 ಏನಿರುತ್ತಲ್ಲ ಅದನ್ನು ಹಾಕ್ರಿ. ಕಂಪಲ್ಸರಿ ಒಂದು ಅಂಕಿ ನಂಬರ್ ಇತ್ತಂದ್ರೆ 0 ಹಾಕಬೇಕ್ರಿ. ತಿಳಿತಲ್ಲ, ಅದ ನಿಮ್ಮದು ಪಾಸ್ವರ್ಡ್ ಇರುತ್ತೆ. ಮತ್ತೇನು ಪಾಸ್ವರ್ಡ್ ಏನು ಹುಡುಕಾಡೋ ಅವಶ್ಯಕತೆ ಇಲ್ಲ. ಅದನ್ನು ಹಾಕಿ ಹಾಕಿ ಕೆಳಗಡೆ ಈ ಕ್ಯಾಪ್ಚನ ಎಂಟ್ರಿ ಮಾಡಿ ಇಲ್ಲಿ ಲಾಗಿನ್ ಐತಲ್ಲ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ನಿಮ್ಮದು ಓಪನ್ ಆಗತ್ತೆ ರೀ. ಓಪನ್ ಆದ ತಕ್ಷಣ ನಿಮ್ಮ ಹೆಸರು ತೋರಿಸ್ತದೆ ರೀ. ಈ ರೀತಿ ಓಪನ್ ಆಗತ್ತೆ ರೀ. ಓಪನ್ ಆದ ತಕ್ಷಣ ತಡ್ರಿ, ಹಾಂ ರೀ, ಈಗ ನೋಡ್ಕೋರಿ, ನಿಮ್ದು ಇಲ್ಲಿ ಸಿಟಿ ಇಂಟಿಮೇಷನ್ ಸ್ಲಿಪ್ ಅಂತ ಇರುತ್ತೆ ರೀ. ಇಲ್ಲಿ ನಿಮ್ಮ ಕೆಳಗಡೆ ರಿಜಿಸ್ಟರ್ ನಂಬರ್ ಮತ್ತು ನಿಮ್ಮ ಹೆಸರು ಐತೆ ಇಲ್ಲ ಅಂತ ಮೊದಲು ಒಂದು ಸಾರಿ ಕ್ಲಾರಿಫಿಕೇಷನ್ ತೊಗೊಂಡು ಆಮೇಲೆ ಸಿಟಿ ಇಂಟಿಮೇಷನ್ ಸ್ಲಿಪ್ ಏನಿರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸರ್ವರ್ ಇದ್ರೆ ಬರಂಗಿಲ್ಲ ರೀ. ಅದ್ರ ಜೊತೆಗೆ ನಿಮ್ಮದು 27, 28 ಅಥವಾ 10 ದಿವಸ ಬಿಫೋರ್ ನಿಮ್ದು ಏನಾದರೂ ಎಕ್ಸಾಮ್ ಇದ್ರೆ ಮಾತ್ರ ಇದು ಓಪನ್ ಆಗತ್ತೆ ರೀ, ಇಲ್ಲಾಂದ್ರೆ ಓಪನ್ ಆಗಂಗಿಲ್ಲ. ತಿಳಿತಲ್ಲ, ನಿಮ್ಗೆ ಆಲ್ರೆಡಿ ಮೆಸೇಜ್ ಬಂದಿರ್ತದೆ. ಮೆಸೇಜ್ ಬಂದವರು ಡೈರೆಕ್ಟ್ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಓಪನ್ ಆಗುತ್ತೆ. ನಿಮ್ಮ ಜಿಮೇಲ್ ಕೂಡ ಬಂದಿರ್ತೈತೆ ರೀ. ಅದಕ್ಕಾಗಿ ಅಲ್ಲೇ ಓಪನ್ ಮಾಡಿದರೆ ಈ ರೀತಿ ಬರುತ್ತೆ. ಇಲ್ಲಿ ಸಿಟಿ ಇಂಟಿಮೇಷನ್ನ ಓಪನ್ ಮಾಡಿದಾರಂದ್ರೆ ನಿಮ್ಮದು ಎಲ್ಲಿ ಐತಿ ಎಕ್ಸಾಮ್ ಸೆಂಟ್ರ, ಅದೇ ರೀತಿ ಯಾವ ಶಿಫ್ಟ್ ಐತೆ ಅಂತೇಳಿ ತೋರಿಸ್ತಾರೆ. ಸ್ನೇಹಿತರೆ, ಇದು ಮೊದಲು ನೆನಪಿಟ್ಕೋರಿ, 10 ದಿವಸ ಬಿಫೋರ್ ಇದ್ದ ಅದೇ ರೀತಿ ಮೆಸೇಜ್ ಬಂದವರು ನೋಡ್ರಿ. ಅಂದರೆ ಎಕ್ಸಾಮ್ ಓಪನ್ ಆಗೋಕ್ಕಿಂತ ಮೊದಲಂದ್ರೆ ನಿಮ್ಮದು ಇನ್ನು 10 ದಿವಸದಲ್ಲಿದ್ದರೆ ಮಾತ್ರ ಇದು ಓಪನ್ ಆಗುತ್ತೆ, ಇಲ್ಲಾಂದ್ರೆ ಓಪನ್ ಆಗಂಗಿಲ್ಲ. ಹಾಗಿದ್ರೆ ಇನ್ನು ಹಾಲ್ ಟಿಕೆಟು ಸ್ನೇಹಿತರು ನೋಡಿ, ಈ ರೀತಿ ಬರುತ್ತೆ ನಿಮ್ಮದು ಫೈನಲಾಗಿ. ಇಲ್ಲಿ ನೋಡ್ಕೋರಿ, ಎಕ್ಸಾಮ್ ಡೀಟೇಲ್ಸ್ ಅಂತ ಈ ರೀತಿ ಇರ್ತದ. ಸ್ನೇಹಿತರು, ಇವ್ರದ್ದು ಎಕ್ಸಾಮ್ ಸಿಟಿ ಬಂದು ಇಲ್ಲಿ ನೋಡ್ರಿ ಜೈಪುರದಾಗ ಇರ್ತದ. ಯಾವ ಸ್ಟೇಟ್ ಅಂತ ಕೂಡ ಕೊಟ್ಟಿರ್ತಾರೆ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ನಮ್ಮ ಕರ್ನಾಟಕದ ಮಹಿಳಾ ಅಭ್ಯರ್ಥಿಗಳದ್ದು ಮಾತ್ರ ನಮ್ಮ ರಾಜ್ಯದಲ್ಲಿ ಕೊಡಾಕತ್ತಾರೆ. ಉಳಿದಿದ್ದೆಲ್ಲ ಪುರುಷರ ಅಭ್ಯರ್ಥಿಗಳದಂದ್ರೆ ಸೀಟ್ ಫುಲ್ ಆಗಿದ್ದಪ್ಪ ನಮ್ಮ ರಾಜ್ಯದಾಗ ಅಂದ್ರೆ ಎಕ್ಸಾಮ್ ಸೆಂಟರ್ ತುಂಬ ಕಡಿಮೆ ಅದಾವ್ರಿ. ಅದಕ್ಕಾಗಿ ಹತ್ತಿರದ ರಾಜ್ಯ ಮುಂಬೈಕಾದ್ರೂ ಕೊಡಾಕತ್ತಾರ, ಕೊಲ್ಲಾಪುರ ಕೊಡಾಕತ್ತಾರ, ಅದೇ ರೀತಿ ಇಲ್ಲಿ ಚೆನ್ನೈಗಾದರೂ ಮತ್ತು ಆಂಧ್ರ ಪ್ರದೇಶ ಇಲ್ಲಿ ಹತ್ತಿರದ ರಾಜ್ಯದಾಗ ಕೊಡಾಕತ್ತಾರೆ. ಯಾರು ಕೂಡ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ, ನಾವು ಇಲ್ಲೇ ಕರ್ನಾಟಕದಾಗ ಬರುತ್ತಂತೇಳಿ ಹಾಕಿದ್ವಿ ಅಂದ್ರೆ. ಸ್ನೇಹಿತರೆ, ಇಲ್ಲಿ ನೋಡಿ, ಎಕ್ಸಾಮ್ ಸೆಂಟರ್ ನಮ್ಮ ಕರ್ನಾಟಕದಾಗ ಫುಲ್ ಆಗಿದ್ದು ಅಂದ್ರೆ ಮಾತ್ರ ಬೇರೆ ರಾಜ್ಯಕ್ಕೆ ಕೊಡಾಕತ್ತಾರ. ಮುಂಬೈ ಮಹಾರಾಷ್ಟ್ರ ಅಪ್ಲಿಕೇಶನ್ ಹಾಕಿದ್ರಂದ್ರೆ ಅಲ್ಲಿಗೆ ಕೊಡಾಕತ್ತಾರೆ. ಇಲ್ಲೇ ಕರ್ನಾಟಕದಾಗ ಹಾಕಿದ್ರು ಕೂಡ ಒಬ್ಬೊಬ್ರದ್ದು ಮುಂಬೈಗೂ ಬಂದೈತಿ, ಅದೇ ರೀತಿ ಕೊಲ್ಲಾಪುರ ಬಂದೈತಿ, ಅದೇ ರೀತಿ ಚೆನ್ನೈಗೂ ಕೂಡ ಬಂದೈತಿ. ಇಲ್ಲಿ ಎಕ್ಸಾಮ್ ಸೆಂಟರ್ ಫುಲ್ ಆದ ಮಾತ್ರ ಕೊಡ್ತಾರೆ. ಇವ್ರದ್ದು ಎಕ್ಸಾಮ್ ಬಂದು 27 ನವಂಬರ್ 2025 ಫಸ್ಟ್ ದಿನನೇ ಎಕ್ಸಾಮ್ ಐತ್ರಿ. ಇವ್ರದ್ದು ಬಂದು ಎಕ್ಸಾಮ ಜೈಪುರಿದು, ಬೇರೆ ಸ್ಟೇಟ್ದು ರೀ, ನಮ್ಮ ಸ್ಟೇಟ್ದಲ್ಲ. ಅದಕ್ಕಾಗಿ ಇನ್ನು ಎಕ್ಸಾಮ್ ಶಿಫ್ಟ್ ಬಂದು ಒಂದನೇ ಶಿಫ್ಟ್ ಇವ್ರದ್ದು ಎಕ್ಸಾಮ್ ಇರುತ್ತೆ ರೀ. ಒಂದನೇ ಶಿಫ್ಟ್ ಎಕ್ಸಾಮ್ದು ಇಲ್ಲಿ ಐತೆ ನೋಡ್ಕೋರಿ ನಿಮ್ಮದು. ಇಲ್ಲಿ ರಿಪೋರ್ಟಿಂಗ್ ಟೈಮ 7:30ಕ್ಕೆ ಮಾಡ್ಕೋಬೇಕ್ರಿ ಎಕ್ಸಾಮ್ದು. ಇಲ್ಲಿ ನೋಡ್ರಿ, ಕ್ಲೋಸ್ ಆಗೋದು ಗೇಟ್ ಎಷ್ಟೊತ್ತಿಗಪ್ಪ ಅಂದ್ರೆ 8:30ಕ್ಕೆ. ಅದೇ ರೀತಿ ಎಕ್ಸಾಮ್ ಸ್ಟಾರ್ಟ್ ಆಗೋದು 9ಕ್ಕೆ ರೀ. ಇಷ್ಟು ಬಿಫೋರ್ ನೀವು ಮೊದಲು ಇರ್ಬೇಕು ರೀ. 7:30ಕ್ಕೆ ನೀವು ಎಕ್ಸಾಮ್ ಸೆಂಟ್ರಲ್ಲಿ ಇರ್ಬೇಕು ರೀ.
ತಿಳಿತಲ್ಲ? ಇದು ಎಲ್ಲ ಕೂಡ ಡೌಟ್ ಕ್ಲಿಯರ್ ಆತಂತ ಅನ್ಕೋತೀನಿ. ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಸ್ನೇಹಿತರೆ? ಹಾಲ್ ಟಿಕೆಟ್ ನೋಡ್ರಿ, ಈಗ ನವಂಬರ್ 27ಕ್ಕೆ ನಿಮ್ದು ಎಕ್ಸಾಮ್ ಐತಂದ್ರೆ 4 ದಿನ ಬಿಫೋರ್ ಬಿಡ್ತಾರೆ. ನಿಮ್ದು ಆಲ್ಮೋಸ್ಟ್ ಎಲ್ಲ 22 ಅಥವಾ 23ನೇ ತಾರೀಕು ನಿಮ್ಮದು ಹಾಲ್ ಟಿಕೆಟ ಡೌನ್ಲೋಡ್ ಮಾಡ್ಕೋಬೋದು ರೀ. 27ನೇ ತಾರೀಕಿಗೆ ಎಕ್ಸಾಮ್ ಇದ್ದವರು. ಇಲ್ಲಿ ಮೆಸೇಜ್ ಬಂದವರು ನಿಮ್ಮದು ಎಕ್ಸಾಮ್ ಜಲ್ದಿನ ಬಂದಿರ್ತೈತೆ ರೀ. ಇದು 45 ದಿವಸವರೆಗೂ ಕೂಡ ಎಕ್ಸಾಮ್ ನಡೀತದಲ್ಲ, ಅದಕ್ಕಾಗಿ ಸ್ವಲ್ಪ ಎಕ್ಸಾಮ್ ಸೆಂಟರ್ ಎಕ್ಸಾಮು ಒಂದೇ ದಿವಸ ಒಟ್ಟರ್ದು ಬರಂಗಿಲ್ಲ ರೀ. ಹಿಂದೆ ಮುಂದೆ ಬರ್ತಾವೆ, ಶಿಫ್ಟನ್ನು ಕೂಡ ಬೇರೆ ಬೇರೆನೇ ಇರ್ತಾವೆ ರೀ. ಮೆಸೇಜ್ ಬರೋದವರು ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ, ನಿಮ್ಮದು ಕೂಡ ಎಕ್ಸಾಮ್ ಒಂದು 10 ದಿವಸ ಇರೋಕ್ಕಿಲ್ಲ, ನಿಮ್ಮದು ಮೆಸೇಜ್ ಬರುತ್ತೆ ರೀ. ಯಾರೇ ಇನ್ನೂ ಸರಿಯಾಗಿ ಸ್ಟಡಿ ಮಾಡಾಕತ್ತಿಲ್ಲ, ಇವಾಗಾದರೂ ಸ್ಟಡಿ ಮಾಡಿರಿ. ಸ್ನೇಹಿತರೆ, ನಿಮಗೇನಾದರೂ ಇಂಪಾರ್ಟೆಂಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.